Audio Jungle. Audio Jungle.
ವಾಹನ ಸವಾರರಿಗೆ ಸಂಚಾರ ನಿಯಮ ಪಾಲನೆ ಕಡ್ಡಾಯ, ಯಲಬುರ್ಗಾ ಪೊಲೀಸ್ ಠಾಣಾ ಅಧಿಕಾರಿಗಳ ಸಲಹೆ. ಯಲಬುರ್ಗಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಂಚಾರ ಅಪರಾಧ ತಡೆಗಟ್ಟುವ ನಿಟ್ಟಿನಲ್ಲಿ ತನಿಖಾ ಪಿಎಸ್ಐ ಗುಲಾಂ ಅಹಮದ್ ಸಾರ್ವಜನಿಕರ ಸ್ಥಳಗಳಿಗೆ ಭೇಟಿ ನೀಡಿ ಸಲಹೆ ನೀಡಿದರು. ವಾಹನ ಸವಾರರು ಕಡ್ಡಾಯವಾಗಿ ಐಎಸ್ಐ ಮಾರ್ಕ್ ಹೊಂದಿರುವ ಹೆಲ್ಮೆಟ್ ಅನ್ನ ಧರಿಸಬೇಕು. ದಿನಾಂಕ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನ ಧರಿಸಬೇಕು. ವಾಹನ ಚಲಾಯಿಸುವಾಗ ಮೊಬೈಲ್ನಲ್ಲಿ ಮಾತನಾಡುವುದು ಮತ್ತು ಡ್ರಿಂಕ್ ಅಂಡ್ ಡ್ರೈವ್ ಮಾಡುವುದು, ಬೈಕ್ನಲ್ಲಿ ಮೂರು ಜನರನ್ನ ಹಾಕಿಸಿಕೊಂಡು ಕೂರಿಸಿಕೊಂಡು ಹೋಗುವುದು, ಇದೆಲ್ಲ ಕೂಡ ಕಾನೂನು ಬಾಹಿರ. ಅಂಥವರ ವಿರುದ್ಧ ದಂಡ ಅಥವಾ ಕಾನೂನು ಪ್ರಕಾರ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದು ಅಂತ ಹೇಳಿದರು. ವರದಿ ಪಂಚಯ್ಯ ಹಿರೇಮಠ್.
ಗಾಡಿಗೆ ಇರಬೇಕು. ಆಮೇಲೆ ಮೊಬೈಲ್ನಲ್ಲಿ ಅಥವಾ ಮೊಬೈಲ್ನಲ್ಲಿ ಫೋನಲ್ಲಿ ಮಾತಾಡಬಾರ್ದು ಗಾಡಿ ಹೋಗೋದು. ಹಂಗೆ ಮಾಡಿದ್ರೆ ಒಂದೂವರೆ ಸಾವಿರ ರೂಪಾಯಿ ನಿಮ್ಗೆ ಮೊಬೈಲ್ ನಿಮ್ಮದು ಫೈನ್ ಹಾಕ್ತಾರೆ. ಅದಕ್ಕಾಗಿ ನಮ್ಮ ಕೊಪ್ಪಳ ಜಿಲ್ಲಾ ಎಸ್ ಪಿ ಸಾಹೇಬರು ಎಲ್ಲ ಕಡೆನೂ ಒಂದನೇ ತಾರೀಕಿಂದ ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನು ಧರಿಸೋದಕ್ಕೆ ಆ, ಮತ್ತೆ ಸ- ಸಂಚಾರ ನಿಯಮಗಳನ್ನು ಪಾಲನೆ ಮಾಡೋದಕ್ಕೆ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಪ್ರಚಾರ ಮಾಡಿ ನಿಮ್ಮೆಲ್ಲರಿಗೂ ಒಂದು ಮುಂಜಾಗೃತವಾಗಿ ಆ, ಇದನ್ನ ಆ, ಸರ್ವ ಇದು ಮಾಡ್ತಾ ಇದ್ದೀವಿ, ಆ, ಹೇಳ್ತಾ ಇದ್ದೀವಿ. ಎಲ್ಲರೂ ಕಂಪಲ್ಸರಿ ಆಗಿ ನಿಮ್ಮ ಗಾಡಿಗೆ ಇನ್ಶೂರೆನ್ಸ್ ಮಾಡಿಸಿ, ನೀವು ಡ್ರೈವಿಂಗ್ ಲೈಸೆನ್ಸ್ ಮಾಡ್ಕೊಳ್ರಿ, ಪೊಲ್ಯೂಷನ್ ಸರ್ಟಿಫಿಕೇಟ್, ಫಿಟ್ನೆಸ್ ಸರ್ಟಿಫಿಕೇಟ್, ಎಲ್ಲೋ ಬೋರ್ಡಿಗೆ ಇವು ಕಂಪಲ್ಸರಿ ಇರಲೇಬೇಕು. ಐದು ನಿಮ್ದು ವೈಟ್ ಬೋರ್ಡಿಗೆ ಇನ್ಶೂರೆನ್ಸು, ಡಿ ಎಲ್, ಆಮೇಲೆ ಅದಕ್ಕೆ ಆರ್ ಸಿ ಬುಕ್ ಇದ್ರೆ ಸಾಕು. ಇವೆಲ್ಲ ಕ- ನೀವು ನಿಮಗೆ ಸುರಕ್ಷಿತವಾಗಿ ನೀವು ವಾಹನ ನಡೆಸಬಹುದು ಅಲ್ವಾ? ಇನ್ಶೂರೆನ್ಸ್ ನಾವು ಎದಕ್ಕೆ ಮಾಡಿಸ್ತೀವಿ? ನಮ್ಮ ಹೆಂಡ್ರು ಮಕ್ಕಳು ಸಲುವಾಗಿ. ನಾವೇನಾರು ಆಯ್ತು ಅಂತ ಕೆಳಗೆ ನಮ್ಮ ನಮ್ಮ ನಮ್ಮನ್ನ ನಂಬಿ ಬಂದಿರ್ತಾರೆ ನಮ್ಮ ಹೆಣ್ಮಕ್ಳು, ನಮ್ಮ ಮಕ್ಕಳು. ಅವರ ಅವ್ರಿಗಾದ್ರೂ ನಮ್ಮ ಇನ್ಶೂರೆನ್ಸ್ ಕ್ಲೇಮ್ ಆಗಿದ್ರೆ ಒಂದು ಅವ್ರ ಜೀವನ ಒಂದು ಆ, ಇದು ಮಾಡಿದಂಗೆ ಆಗುತ್ತೆ, ಸಾರ್ಥಕ ಆಗುತ್ತೆ ನಮಗೆ. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಒಂದನೇ ತಾರೀಕಿನಿಂದ ಹೆಲ್ಮೆಟ್ ಕಂಪಲ್ಸರಿ, ಎಲ್ಲರೂ ಹೆಲ್ಮೆಟ್ ಅನ್ನ ಧರಿಸಬೇಕು. ಎರಡನೇದು, ವಾಹನ ಚಾಲಕರು ಎಂದಿಗೂ ಜೀಪ್ ಆಗಲಿ ಕಾರ್ ಆಗಲಿ ಅವರು ವಾಹನ ನಡೆಸೋತ್ತಾಗ ಮೊಬೈಲ್ನಲ್ಲಿ ಮಾತಾಡಬಾರ್ದು, ಕುಡಿದು ನಡೆಸಬಾರ್ದು. ನಿಮ್ಗೆ ಗೊತ್ತಿದೆ, ಈಗಾಗಲೇ ನಾವು ಡ್ರಂಕ್ ಅಂಡ್ ಡ್ರೈವ್ ಕೇಸ್ಗಳನ್ನ ಮಾಡ್ತಾ ಇದ್ದೀವಿ. ಇವು ಈಗದು ಪ್ರಾರಂಭನೇ ಇದೆ, ಅದು ಒಂದನೇ ತಾರೀಕಿನಿಂದಲ್ಲ.